ಅಯ್ಯಾಚಾರ ಮಾಡ್ಸಾರ್ರಿ ಗಂಡ್ ಮಕ್ಳಿಗೆ, ಹಂಗಾಗಿ ಅದ್ರದ್ದು ಫಂಕ್ಷನ್ ಐತ್ ನೋಡ್ರಿ.
ನಮ್ಮ ಮಗಂದು ಅಯ್ಯಾಚಾರ.
ಹಾ, ಹೇಳ್ರಿ.
ಬುಧವಾರ.
ಆರಾಮ್ ನೋಡಪ್ಪಿ, ನೀ ಆರಾಮ? ಅಮ್ಮನ ಆರಾಮದ?
ಎಲ್ಲಾರು ಬಂದು.
ಅಮ್ಮ ಬಂದಿಲ್ಲ.
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಾವು ಮುರಾಳಿಗೆ ಬಂದೀವಿ. ನಮ್ಮ ಅಕ್ಕಾಗ ಇಷ್ಟು ಚಂದ ಮೇಕಪ್ ಆಗೈತಿ ಅಂದ್ರ ಅರ್ಧ ಇಂಚ್.
ನೋಡ್ರಿ ಫ್ರೆಂಡ್ಸ್, ಮೇಕಪ್ ಎಲ್ಲ ಬೆಳ್ಳಗಾಗಿ ಮತ್ತೆ.
ಅರ್ಧ ಇಂಚ್. Hello friends, good morning. ಎಲ್ಲರೂ ಹೆಂಗೆ ಅದೀರಿ? ನಾವಂತ ಸೂಪರ್ ಆಗದೀವಿ ನೋಡ್ರಿ. ನೀವು ಕೂಡ ಹಂಗೆ ಅದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ಒಳಗೆ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮಾತಾಡೋಕೆ ಫುಲ್ ಎನರ್ಜಿ ಡೌನ್ ಆಗೈತ್ರಿ. ಯಾಕಂದ್ರೆ ಫ್ರೆಂಡ್ಸ, ಹೊಟ್ಟಿ ಸರಿ ಇಲ್ಲ. ಹೊಟ್ಟಿ ಸರಿ ಇಲ್ಲ ಅನ್ನೋದು ಮೇನ್. ಅವ್ವ, ನೀರು ಎಷ್ಟು ಮ್ಯಾಗ ಬಂದವ ಅಂತೀನಿ ನಾನು. ಹಾಂಪ, ಯಾಕ? ಯಾರು ಹೊಡಿದ್ರು? ಹಾಂ, ಶುಮ್ ಶುಮ್. ಹಾಗೆ ಸಾ ಎಷ್ಟನತ್ತೆ? ಆಯ್ ಸ್ನೇಹಕ್ಕ, ನಮ್ಮ ಸ್ನೇಹ ಬಾಗು ಬಾಂಡೆ ತಿಕ್ಕಾಕತ್ತಾರ್ರಿ. ಭಾಗ್ಯ ಸಿಂಗರ್ ಆಗ್ಯಾಳ್ರಿ, ಬಾಂಡೆ ತಿಕ್ಕ ಸಿಂಗರ್. ಖುಷಿ ಸಿಂಧು ಅವ್ರು ಬಂದ್ರೆ ನಿನಗೆ ಬಾಂಡಕ್ಕೆ ಟೆನ್ಷನ್ ಇಲ್ಲ. ತಡಿ, ಕಾಯ ಗಿಡಕತ್ತಾವ ತಡಿ ಅಪ್ಪಾಜಿ. ತಿಕ್ಕಲ್ಲ, ತೊಳಿತಾರ.
ಸಿಂಧು ತಿಕ್ತಾ, ಖುಷಿನೂ ತಿಕ್ತಾ. ಬಾಂಡೆ ಅವ್ರು ಬಂದಿದ್ರಲ್ಲ, ಬಂದಾಗ ನಾ ಬಾಂಡೆನ ತಿಕ್ಕಿಲ್ಲ. ತಿಕ್ಕೊಂಡ್ ಬಂದ್ಬಿಡು.
ಎಂತ ಬೊಗುಣಿ ಆದ್ರು ಈಕಿ. ಅಲ್ಲಿ ನೋಡ್ರಿ, ನಮ್ಮ ಅಕ್ಕನ ಲಾಗ ಸ್ಟಾರ್ಟ್ ಮಾಡಕತ್ತಾಳ. ಅಲ್ಲಿ ಕುಂದ್ರಬಾರ್ದು ಲೋ ಶ್ರೀ, ಹಿಂದ್ ಕುಂದ್ರಬೇಕು. ಅಲ್ಲಿ ಕುಂದ್ರ ಬೀಳ್ತೈತಿ. ಹಿಂಬಂಡಿ ಆತದ ಗಾಡಿ. ಹಾ. ಲಾಗ್ ಸ್ಟಾರ್ಟ್ ಮಾಡೀನ್ರಿ. ನಂದರ ಫುಲ್ ಎನರ್ಜಿ ಡೌನ್ ಆಗ್ಬಿಟ್ಟೈತಿ. ಹೊಟ್ಟಿ ಸೊಜ್ಜಿಲ್ಲ, ಹೊಟ್ಟಿ ನುಸಾತೈತಿ.
ನಾನು ಮುಚ್ಕೊಂಡಾಳ್ರಿ ದೇವ್ರ ಹೇಳ್ತಾಳಿ ಸದ್ಯ. ಗೊಣ್ಣಿ ಪಳ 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 ಬೆಳ್ಳಿ ಹೊಳ್ಯಾಕತ್ತಿತ್ತು ಮೂಗಿನ್ಯಾಗ.
ಬೆಳ್ಳಿ ಚಡಿ ನೆಲಕ್ಕ ಬಡಿ. ಹಾ, ಬೂ ಬೂ ಅಂತ ಕಾಯ.
ಕೇಳಿ ಇಟ್ಟತ ನೋಡಿ. ತಡಿಯಪ್ಪ, ಕಾಯಕಿಟ್ಟ ತಡಿಯಪ್ಪ ಯಪ್ಪ. ಈಗಾರ ಒಂದ
ಫುಲ್ ಮಸ್ತ್ ಪೇಂಟ್ ಮಾಡ್ಯಾರಿ. ಮತ್ತೊಂದ್ ದಿನ ಮಸ್ತ್ ಹೋಮ್ ಟೂರ್ ಮಾಡಮಂತ. ಅವ ಅಕ್ಕ ಒಂದ್ಸರಿ ಮಾಡಿ ಕಳ್ಸ್ಯಾಳ, ಮತ್ತೊಂದ್ಸರಿ ಮಾಡೋಣ. ಇವ್ ಮೂರು ಎಮ್ಮಿ ನೋಡು, ಮೂರು ಎಮ್ಮಿ ಗಬ್ಬದ ಇಲ್ಲ ಬಗ್ಗೆ, ಮೂರು ಗಬ್ಬದ ಇಲ್ಲ ಎಮ್ಮಿ.
ಹಾ.
ಇಲ್ಲೇ ಸಣ್ಣದ್ ಕರ ಹುಡ್ಕೊಳಕತ್ ಬಿಟ್ಟಾನ.
ಕ್ವಾಣಮ್ಮ.
ಸಣ್ಣ ಕ್ವಾಣ ಅದು ಒಂದು ಸತೈತಿ, ಒಂದು ಮಾರೈತಿ.
ಕ್ವಾಣೇಶ್. ಒಂದ್ ಮಾರೈತ್ರಿ, ಒಂದ್ ಇದಾಗೈತಿ.
ಕೊಟ್ಟಾರ ಒಂದು.
ಐತ್ರಿ ಒಂದು.
15 ನಿಮಿಷದ್ದು ಶಾರ್ಟ್ ವಿಡಿಯೋ ಮಾಡಿ ಹಾಕದ್ರದ್ದು. ಅದಕ್ಕೆ ಹಾಡ ಕುಂಡ್ರ ಸನ್ ಮಹೇಶಣ್ಣ.
ಯಾರೇ ಕೂಗಾಡಲಿ, ಹುರೇ ಹೋರಾಡಲಿ. ಯಾರನ್ನಾರ ಕುಂದ್ರಿಸ್ಬೇಕು.
ಸಾಟಿಲ್ಲ.
ಯಾರನ್ನಾರ ಕುಂದ್ರಿಸ್ಬೇಕು.
ಬಿರುಗಾಳಿ ಸೂಸಲಿ, ಅಳುಕದೆ ಮುಂದೆ ಸಾಗುನಿ.
ಅರೆ ಹುಯ್, ಅರೆ ಹುಯ್, ಅರೆ ಹುಯ್. ನನಕಿನ್ನ ದೊಡ್ಡಕ್ಕಾದ್ರ ನಮ್ಮ ಅಕ್ಕ ಹೆಂಗ?
ಎಂತ ಪರಿ ಗಾಬರಿ ನೋಡಕತ್ತಿತ್ತು, ಇದೇನೋ ಎಲ್ಲಿದು?
ಅಲ್ಲ, ನನಕಿನ್ನ ನಮ್ಮ ಅಕ್ಕ ದೊಡ್ಡಕ್ಕಿದ್ರು ನನ್ಕಿನ್ನ ಎರಡು ಪಟ್ಟು ದೊಡ್ಡಕ್ಕದಾಳ್ರಿ. 3 ವರ್ಷ, 3 ವರ್ಷ, 6 ವರ್ಷ ದೊಡ್ಡಕ್ಕದಾಳ್ರ ನಮ್ಮ ಅಕ್ಕ ನನ್ಕಿನ್ನ. 6-7 ವರ್ಷ, 6-7 ವರ್ಷ ದೊಡ್ಡಕ್ಕದಾಳ ನಮ್ಮ ಅಕ್ಕ.
ಹೇಳು ನನಗೆ, ಬರೀ ಅದನ್ನ ಹೇಳ್ಬೇಡ, ಈ ಮುಂದಿಂದ ಹೇಳು ನಿನ್ ಭಾವನೆಗಳನ್ನ.
ನೀ ಹೆಂಗದಿ, ನಾ ಹೆಂಗದಿ ನೋಡು. ಇವತ್ತರ ಎನರ್ಜಿ ಫುಲ್ ಹೋಗ್ಬಿಟ್ಟೈತಿ.
ಅಯ್ಯೋ ತಂಗಿ, ನಿನ್ನೆ ನನಗೂ ಎನರ್ಜಿ ಕೇಳಾರಿಲ್ಲ ಈಗ, ಅದಕ್ಕ ಸುಮ್ಮ ಕೂತೀನಿ. ನಂದು ನನಗೆ ಗೊತ್ತು ಅದಿಲ್ಲ ಸರ್ ಸ್ನೇಹ. ನನಗ ಗೊತ್ತೈತ್ ಬಿಡು, ಬ್ಯಾಣಿ ತಿಕ್ಕಿ ಗಚ್ಚಿ.
ಒಬ್ರು ಮೊದ್ಲು ಯಾರ ಕಮೆಂಟ್ ಮಾಡ್ತಿದ್ರಲ್ಲ, ಲಿಪ್ಟಿಕ್ ಹಚ್ಕೋರಿ, ಹೇರ್ ಸ್ಟೈಲ್ ಮಾಡ್ಕೋರಿ.
ಮಾಡಮ್ ಮಾಡಮ್ ಅಂತ ಬ್ಲಾಗು ಮಾಡಮ್ ಅದಿಲ್ಲವ. ಸ್ವಲ್ಪ ಮಕ್ಕಳ ಜಂಜಾಟ್ಲಿಂದ ಸ್ವಲ್ಪ ಫ್ರೀ ಆಗಣ. ಅವ್ರಿಬ್ರದ್ದು ನೋಡಲ್ಲಿ.
ಅಲ್ಲಿ ನೋಡಲ್ಲಿ, ಪಿಲ್ಲು ಏನ್ ಮಾಡತ್ತ ನೋಡಲ್ಲ ಈಗ. ಅಲ್ಲಿ ನೋಡಲ್ಲಿ ಪಿಲ್ಲು ಏನ್. ವಾವ್ ವಾವ್.
ಸರು ಶಾರ್ಟ್ ವಿಡಿಯೋ ಮಾಡಿ ಹಾಕು. ಅದು ದಿಗ್ಗಜರ ಐತ್ ನೋಡೋದು, ಕುಚ್ಚುಕು ಕುಚ್ಚುಕು. ಅದು ಗಾಡಿ ಹಾಡ ಕುಂದ್ರಸನ.
ಹಾ, ಏ ಚಡ್ಡಿ ದೋಸ್ತ ಕಣ ಕುಚುಕು ಚಡ್ಡಿ, ಏ, ಚಡ್ಡಿ ಮೇಲೆ ಜೀವದ ಗೆಳೆಯ ನಂಗೆ ಶಾನೆ ಕೋಪ ಕಣು, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಅವಾಗ ಇವೆಲ್ಲ ಹಾಡಗಳು ಸಣ್ಣವ್ರಿದ್ದಾಗ ನಾವು ಹಾಡ್ತಿದ್ದೀವಿ, ಹಂಗಾಗಿ ಹಾಡ ಫುಲ್ ಬರ್ತಿದ್ವು. ಈಗ ನೀವು ಹಾಡಂಗೇ ಇಲ್ಲ, ಸುಮ್ ಕುಂತಾಗ ನಿಂತಾಗವ.
ಅರ್ಧ ಆಡ್ತೀವಿ ನಾವೆಲ್ಲ. ಎಲ್ಲವೂ ಅರ್ಧ ಅರ್ಧ ತಗೊಂಡ್ ಬಿಡ್ತೀವಿ. ಈ ಮತ್ತ ಆಡ ಡ್ಯಾನ್ಸ್ ಮಾಡ್ತಿರ್ತಾರಲ್ಲ, ಅದ್ರಾಗು ಅರ್ಧ ಆಡ ಇದನ್ನ ಕುಂದ್ರಿಸಿ, ಇನ್ನೊಂದ್ ಅರ್ಧ ಆಡ ಕುಂದ್ರಿಸಿ ಒಂದ್ ಡ್ಯಾನ್ಸ್ ಮಾಡ್ತಾರ.
ಹೌದು, ಈಗ ಮಿಕ್ಸ್ ಹಾಡ ಈಗ. ಅವಾಗ ನಾವು ಸ್ಟಾರ್ಟಿಂಗ್ ಮಾಡಿದ್ರೆ ಎಂಡ್ ಅದೇ ಮುಗಿತಿತ್ತು.
ಚಟ್ನಿಗಳು.
ನನಗೆ ಹೇಳ್ಬಾರ್ದು.
ದೊಡ್ಡ ದೊಡ್ಡ ಬಾಗು.
ಸಾರು, ಒಂದ್ ಬೋಗಣಿ ಅನ್ನ ಮಾಡಿಟ್ಬಿಟ್ರೆ ನೀವ್
ಹೇಳು.
ಬರ್ರಿ ಎಲ್ಲಾರು ನೋಡಮ್ರಿ.
ಏನ್ಯಾಗ ತಿನ್ರಿ, ಏನ್ಯಾಗ ಬಿಡ್ರಿ, ಟೆನ್ಷನ್ ಫ್ರೀ.
ರೊಟ್ಟಿ ಮಾಡ್ತಿತ್ರಿ. ರೊಟ್ಟಿ ತಗೊಂಡಾರ ಇನ್ನೇ ಈಗ ಒಬ್ರು ಅವ್ರ ರೊಟ್ಟಿ ಅದಾವ ನೋಡ್ರಿ ಇಲ್ಲಿ.
ಸಾರ್ ಐತ್ರಿ ಮಸ್ತಾಗಿ ಸಾರ್ ಕಾಸಿ ಅಪ್ಪಗ್ ಸಾರು ರೊಟ್ಟಿ ಹಾಕೊಟ್ಟಿವಿ.
ಹೆಂಗ್ ಮಸ್ತ್ ಕಟ್ಟ ಕಟ್ಟಿ ರೊಟ್ಟಿ ಅದಾವ್ರಿ.
ರೊಟ್ಟಿ ಮಾಡ್ಕೊಂಡ್ ಬಂದಿವಿ. ಒಂದ್ ಸೇರಿನೂ ಕಾಣಿಸಿವಲ್ಲ ಇವು.
ದೊಡ್ಡ ಬೊಗ್ನಿ ಸಾರು ಮಾಡಮ್ರಂತ್ರಿ. ಮಾಡಿ ಕೇಸ್ ಕಟ್ಟಿ ಕಟ್ಟಿ ರೊಟ್ಟಿ ಹಾಕೊಂಡ್, ಮಸಾಲೆ ಖಾರ ಹಾಕೊಂಡ್, ಉಪ್ಪಿನಕಾಯಿ ಉಳ್ಳಾಗಡ್ಡೆ ಹಚ್ಕೊಂಡ್, ನಿಂಬೆ ಹಚ್ಕೊಂಡ್
ನಮ್
ವಾವ್.
ತೊಟ್ರಿ ತಿಂದು ಮಸಾಲೆ ಖಾರ ಏನೈತ್ರಿ.
ಬಾಬು, ಈಗ ಹತ್ರಕ್ಕೆ ಸಿಗುತ್ತನಿಲ್ಲ?
ಹತ್ರಕ್ಕೆ ಗೊತ್ತಿಲ್ಲ ನಂಗೆ.
ಇಲ್ಲಿ ಮುಂದಿದ್ದಂಗ ಐತ್ಲಾ ಸರು.
ಅಯ್ಯೋವ, ಕುಬುಸಿ ಅದು. ಇದು ಏನದು?
ಬಸ್.
ಕುಬ್ಸೋದು
ಕುಸಿಬಿ,
ಆಂಟಿ ಬಸ್.
ಬಾ.
ಕುಬುಸಿ.
ಕುಸುಬ ಅಂತ ಕುಬುಸ ಹೊಲಕ್ಕ ಕುಸುಬ ಕುಸುಬ ಕುಸುಬ
ಕುಸುಬ.
ಕುಸುಬಿ,
ಕುಬುಸಿ ಮಾಡ್ಯಾರ ನೋಡ್ರಿ ನಮ್ಮ ಅಟ್ಟಿಯಾರು.
ಕುಬುಸಿ.
ಅದು ಚಟ್ನಿ ಮಾಡ್ತಾರ ಕುಸ್ಬಿ ಎಲ್ಲಿದು.
ಮತ್
ಏ, ಅದನ್ನ ತಿಂತಾರಲ್ಲೇ ಕಡ್ಕೊಂಡು.
ಬರ್ರಿ, ಅದನ್ನ ಹಚ್ಕೊಂಡ್.
ಯಾ ಮೂಗ್ ಚುಸ್ತಾವ್.
ಗೊರ್ಜಿಯಾಗ ಏನ ಅಂತ
ಮುಚ್ಚಿಸ್ತಾವ್ರಿ ಪಾಪ.
ಅಲ್ಲ, ಗೊರ್ಜಿ ಏನ್ ಏನ ಗೊರ್ಲೆ ಅಂತಾರಲ್ಲ, ಅವೆಲ್ಲ ಇದು ಗೋವಾ ಸೈಡ್ ತಿಂತಾರ.
ಬಾಬು.
ಕುಸ್ಬಿ ನೋಡ್ರಿ, ಯಾರಾದ್ರೂ ಕುಸ್ಬಿ ಎಲಿನ ತಿಂತಾರ ಇಲ್ಲ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್,
ರೊಟ್ಟಿ ತಕೊಂಡ್ರೆ ನಾ
ಎದಕ್ಕೆ
ಪ್ಲೀಸ್ ಎಲ್ರು ಕಮೆಂಟ್ ಮಾಡಿ ಹೇಳ್ರಿ.
ತಿಂತಾರಂತಾಳ ಅವನು ಹೇಳ.
ಮಾನ್ಯ ಕಿತ್ತಿರ್ತೀನಿ ನಾನು.
ಅಲ್ಲ, ಕಟ್ಟಿ ಸಾರ್ ಅಂತ ಹೇಳಿದಲ್ಲ ಶ್ವೇತಕ್ ದೊಡ್ಡ ಕದಾಗ ಡಾಕ್ಟರ್ ಆಟ,
ತೆಗಿತೀಯ, ಅದು ತೆಗಿತೀಯ.
ಡಾಕ್ಟರ್ ಡಾಕ್ಟರ್ ಅಂತ ಸಾರ ಕುಡ್ದಿದ್ವಿ, 4 ದಿನ ಕುಡ್ದಿದ್ವಿ ಅದನ್ನ ಸಾರು.
ಡಾಕ್ಟರ್ ಆಟ. ಇವ್ರೆಲ್ಲ ನಮ್ಮನ್ನ ಮುಖ ಸರ್ರಿ ಚೆಕ್ ಮಾಡಾರು.
ಒಂದು ಹಳೆ ಟೇಬಲ್ ಐತ್ರಿ, ಅದ್ರ ಮ್ಯಾಗ ಮುಕ್ಕೋಸ್ತಿದ್ವಿ. ನಮ್ಮ ಅಕ್ಕ ದೊಡ್ಡಕಾದಾಗ ಸಾರ್ ಮಾಡಿತ್ತು ಅವಾಗ.
ಚುಟ್ಟಿ ನಮ್ ಸ್ಟೋರಿ ಕೇಳ.
ಅವಾಗ ಮುಕ್ಕೋಸೋದು, ಹಿಂಗಂಗ ಹಿಂಗೆಲ್ಲ ನೋಡೋದು, ಉರಿ ಬಂದ ಅಂತ ಅನ್ನೋದು, ನಿಮ್ಗೆ ಔಷಧ ಹಾಕ್ಸ್ತೀನಿ ಅನ್ನೋದು, ಸಾರ್ ಹಾಕೋದು ಬಾಯಾಗ.
ಬಟ್ರಲ್ ಬಟ್ರಲ್.
ಅದನ್ನ ಎತ್ತಿಗೆ ಕೆಮ್ಮು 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 ಕೆಮ್ಮದು.
ಡಾಕ್ಟರ್ ಆಟ ನಿಮ್ಮ ಮಮ್ಮಿ ದೊಡ್ಡ ಕದಾಗ.
ಡಾಕ್ಟರ್ ಆಟ ಇನ್ನು ತನ ನೆನಪೈತಿ.
ಅವಾಗ ರೇಣಕ್ಕ ಬಂದಿದ್ಲು, ರಾಜಕ್ಕ ಬಂದಿದ್ಲು.
ಎಲ್ಲಾರು, ಪಾರ ಚಿಕ್ಕಮ್ಮ ಎಲ್ಲಾರು. ಅಂದ್ರು ಏನಾಗಿದ್ದಿಲ್ಲ ಅವಾಗ, ಶರೀರ ಎಷ್ಟು ಗಟ್ಟಿ ಇತ್ತು.
ಅವಾಗ ಗಟ್ಟಿತ್ತು, ಅವಾಗ ಏನು ಅನಿಸ್ತಿದ್ದಿಲ್ಲ ಅವಾಗ.
ಬ್ಯಾಸ್ಗ್ಯಾಗ ಹುಂಚಿಕಾಯಿ ತಿಂತಿದ್ವಿ,
ಮಾನಿಕಾಯಿ ಕರ್ರ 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 ಅಂತ ಹೇಳಿ.
ಚಪ್ಪಲ್ ಸಮೇತ ಹಾಕೋತಿದ್ದಿಲ್ಲ, ಹಂಗೆ ಓಡಾಡ್ತಿದ್ವಿ.
ಕೌಳಿಕಾಯಿ, ಕೌಳಿಕಾಯಿ ಅಂದ್ರೆ ಒಂದಿಷ್ಟು ಜನಕ್ಕೆ ಗೊತ್ತೇ ಆಗಲ್ಲ ಅವಕ್ಕ.
ಈ ಸತಿ ಗೊತ್ತಿಲ್ಲ, ಅವಾಗಂತ್ರು ಅಡಿ ಅಡಿ ಓಡಾಡ್ತಿದ್ವಿ ನಾವು ಕೋಳಿಕಾಯಿ.
ಇಲ್ಲ, ನಮ್ ಗುಡ್ಡಿ ಜೊತೆ ಹೋಗ್ತೀವಲ್ಲ ಜಿಗ್ಗಿರಂದ್ರ.
ಗುಡ್ದಟ್ರೆ.
ಅಲ್ಲ, ಕೌಳಿಕಾಯಿ ಅಂದ್ರ ಹಣ್ಣು ಗೊತ್ತು ಎಲ್ಲಾರ್ಗಿನು. ಮುಂಬೈ, ಗೋವಾ ಇಲ್ಲೆಲ್ಲ ಹಣ್ಣು ಮಾಡ್ತಾರ, ದೊಡ್ಡ ದೊಡ್ಡ ಕರ್ರಗಾಗಿದ್ದು ಹಣ್ಣಾದ್ಮೇಲೆ.
ಕರ್ರಗಿರ್ತಾವ. ಓ, ಹಸಿರನ್ನು ಗೊತ್ತಿಲ್ಲ,
ಅವು ಕಾಯಿ ಇದ್ದಾಗ ಅವ್ರಿಗೆ ಗೊತ್ತೇ ಇಲ್ಲ ಅದು.
ಕಚ್ಚಾ ಇದ್ದಾಗ ಗೊತ್ತಿಲ್ಲ.
ಕಾಯಿ ಉಪ್ಪು ತಿನ್ಬೇಕ್ರಿ, ಮಣಗಂಡ್ ರುಚಿ ಹತ್ತತ್ತ.
ಈಗ ನಿಮ್ ಪಪ್ಪ ನಿಮ್ಮ ಮಮ್ಮಿ ಎಲ್ಲಾದ್ರೂ
ಹೂವಾ ಬಾಬು
ಖಾರ ಎಲ್ಲ ಮಿಕ್ಸ್ ಮಾಡಿ.
ಹೋಟೆಲ್ ನಿಂತು ಮಸ್ತಿಗೆ ನಾಷ್ಟ ಜರ್ದ್ ಬರ್ತಾರ ಮನಿಗೆ ಅವ್ರ, ಹಂಗೆ ಬರಲ್ಲ ಈಗ ಅವ್ರು.
ಮಾತಾಡ್ಸ್ ಚಂದ ಮಾತಾಡ್ಸ, ಆಮೇಲೆ ಏನೋ ಮಾತಾಡ್ಲಿಕ್ಕೆ ಬಿಡ ಕಟ್ ಮಾಡ್ಬಿಡ್ತೀನಿ.
ಅಲ್ಲ, ಇವ್ರ ಪಪ್ಪ ಮಮ್ಮಿ ನೋಡ್ರಿ, ಲಗ್ನ ಪತ್ರ ಕೊಡಕ್ ಹೋಗಿ ಅಲ್ಲೇ ಸೇರಿ ಆಗ್ಯಾರ. ನಮ್ಮವ್ವ 2 ದಿನದಾಗ 8 ಊರ್ ಅಡ್ಡಾಡ್ ಬಂದಾಳ್ರಿ. ನಮ್ಮ ಮಮ್ಮಿ ಕಡೆ ವಿಡಿಯೋ ಮಾಡಿಸ್ತೀನಿ. ಶಾರಮ್ಮ ಬಸ್ಸಿನ್ಯಾಗ ಅಡ್ಡಾಡಿ 8 ಊರ್ ಅಡ್ಡಾಡ್ ಬಂದ 2 ದಿನದಾಗ. ಇವ್ರ ಪಪ್ಪ ಮಮ್ಮಿ ಎರಡೇ ಊರ್ದಾಗ ಒಂದಿನ ಎರಡ್ ಊರು
ನಮ್ದು ಮಂದಿ ದೂರ ದೂರ ಊರಿಲ್ಲ, ಒಂದ ಊರಾಗ ಪೂರ್ತಿ ಅಲ್ಲೇ ಐತ್ ನಮ್ದು.
ದೂರ ದೂರ ಇಲ್ಲ,
ನೋಡ್ರಿ ಹೆಂಗ್ ಮಾತಾಡ್ತಾ.
ಒಂದವ್ರಾಗ ಒಂದ್ 50-60 ಮಂದಿ ಅದಾರ ಆಂಟಿ.
ಅಲ್ಲೇ ಒಂದ್ 50-60 ಜನ ಅದಾರ.
ಆದ್ರೂನು ಒಂದೇ ಊರ್ ಅಡ್ಡಾಡೋದ್ ಹೆಂಗ, ಬೇರೆ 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 ಬಸ್ಸು, ಆ ಟೈಮ್ ಸರಿ ಹೋಗ್ಬೇಕು ಅವ್ರು.
ಮತ್ತ ಅಲ್ಲಿ ಹೋದಲ್ಲಿ ಚಾ ಮಾಡ್ತೀನಿ ಕುಂದರವ, ನಾಷ್ಟ ಮಾಡ್ತೀನಿ ಕುಂದರವ ಅನ್ನೋದು.
Aunty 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 aunty
ನಮ್ time ಇಲ್ಲ, ಟೇಬಲ್ ಇಲ್ಲ, ಸನಿ ಬಂದೈತಿ, ಮನ್ಯಾಗ ಹೋಗೋರ್ ಬರೋರ್ ಮಂದಿ.
ಈ ಏರಿಯಾದಾಗ
ಹೌದ್ರಿ ಹೌದ್ರಿ
ಆಂಟಿ ಆಂಟಿ ರೀ, ಆಂಟಿ ರೀ, ಆಂಟಿ ರೀ, ಅವರು ಬರ್ತಿದ್ರಿ. ಅವ್ರು ನಮ್ಮ ಅತ್ತೆರೇನೈತಿ ಟೈಮ್ ಕತ್ಲಾಗೈತಿ.
ಮೊದ್ಲು ಇದನ್ನ ಚಂದ ಇಡ್ರಿ, ಇಲ್ಲ ಅಂದ್ರ.
ನಾ ಅದಕ್ಕೆ ಹೇಳ್ತೀನಿ, ಮೊದಲ್ ಮನ್ಯಾಗ ಲಗುಟ್ ಲಗುಟ್ ಮನಿ ಬಿಡ್ಬೇಕು. ಮನಿ ಬಿಟ್ರೆ ಎಲ್ಲಾ ಆಗೋ ಕೆಲಸ ಮಾಡ್ಕೊಂಡ್ ಒತ್ತು ಮುಣದ್ರಾಗ ಮನ್ಯಾಗ ಇರ್ಬೇಕು. ಖಾಲಿ ಟೈಮ್ದಾಗ ಬೇರೆ ಕೆಲಸ. ಈ ಫಂಕ್ಷನ್ದಾಗ ಜಿಮ್ಮೆದಾರಿ ಜವಾಬ್ದಾರಿ ಹೆಚ್ಚಿಗಿರ್ತ. ನಾವ್ ಬಂದೀವಿ ಅಂದ್ರು ನಾವ್ ಎಟ್ಟಾಗ್ಲಿ ಬೀಗ್ರ.
ಬೀಗ್ರಲ್ಲ.
ಈಕಿನ
ನೀವು ಬೀಗ್ರ ಆಗಲ್ರಿ, ನೀವು ಬೀಗ್ರ ಆಗಲ್ರಿ ನೀವು.
ಹಾ, ಪಾಯಿಂಟ್ ನಂಬರ್ 1, ಲಗುಟ್ ಮನಿ ಬಿಡ್ಬೇಕಾಗಿತ್ತು. ಪಾಯಿಂಟ್ ನಂಬರ್ 2, ಸಂಜೆ ಒತ್ತು ಮುಣದ್ರಾಗ ಮನಿ ಬರ್ಬೇಕಾಗಿತ್ತು.
2, ಮನಿ ಬರ್ಬೇಕಾಗಿತ್ತು.
ಪಾಯಿಂಟ್ ನಂಬರ್ 3, ಮನೆಗೆ ಬೀಗರು ಬೀಜರು ಬರ್ತಾರ ಅನ್ನೋದು ಬುದ್ಧಿ ಇರ್ಬೇಕಾಗಿತ್ತು.
ಬುದ್ಧಿ ಇರ್ಬೇಕಾಗಿತ್ತು.
Point number 4.
Point number 4 ಏನ?
ಏನಿಲ್ರಿ.
ನಾಷ್ಟ ಮಾಡ್ಬಾರ್ದಾಗಿತ್ತು.
ಈ ಸದ್ಯಕ್ಕ ನಾವು ಇವ್ರ ಮನಿಗ್ ಬಂದು ನಾವ ನಾಷ್ಟ ಮಾಡ್ಕೊಂಡ್ ನಾವ ತಿನ್ನಕತ್ತೀವಿ. ಮತ್ ಅವ್ರ ಗಂಡ ಹೆಂಡತಿ ಚೈನಿ ಹೊಡೆದು ಈಗ ಹತ್ ತಗಕ್ ಬಂದೈತ್ರಿ, ಇನ್ನ ಬಂದಿಲ್ಲ. ಈ ಗಂಡ ಹೆಂಡತಿ ಚೈನಿ ಹೊಡೆದು ಗಾಡಿ ಮ್ಯಾಗ ರಾಜ್ಯರಾಣಿ ಹೆಂಗ್ ಮಸ್ತಾಗಿ ಎಲ್ಲಾರ ಹೋಟೆಲ್ದಾಗ ಹೋಗಿ ಮಸಾಲೆ ದೋಸೆ ಅಂತ ಇಂತ ತಿಂದು ರಾಜ್ಯರಾಣಿ ಬಂದಂಗ್ ಬರ್ತಾರ್ರಿ. ಬಂದ್ಮ್ಯಾಗ ನಾವು ಬ್ಲಾಗ್ ತಗೋತೀವಿ.
ಬ್ಲಾಕ್ ತಗೋತೀವಿ.
ಈಗ ಉಪ್ಪಿಟ್ಟು ಮಾಡ್ತೀನಿ ಬಾಯ್.
ಉಪ್ಪಿಟ್ಟು ಮಾಡಿ.
ನಾನು ಅಂಟಿ.
ಮಾಡ್ರಿ, ನಾನು ತಗೋತೀನಿ ಉಪ್ಪಿಟ್ಟು ಮಾಡೋದನ್ನ.
ನಾ ಊರಿಂದ ಮಾಡ್ಕೊಂಡ್ ಬಂದಿ ಚಟ್ನಿ ರೊಟ್ಟಿ ಉಣ್ಣಾತಾಡ್ರಿ. ಮತ್ತೆ ಉಪ್ಪಿಟ್ಟು ಯಾರು ತಿನ್ನಾರ ಈಗ?
ನೀನು.
ಯವ್ವ, ನನಗೆ ಉಪ್ಪಿಟ್ಟು ಬೇಕು. ನನಗೆ ಮುಂಜಾನೆ ರೊಟ್ಟಿ ಬಗ್ಯಾರಲ್ಲ.
ಮತ್ತ ಉಪ್ಪಿಟ್ಟು ಯಾರು ತಿಂತಾರಂದೆ? ಉಪ್ಪಿಟ್ಟು ನೀವೇ ತಿನ್ನ.
ನಾನು ತಿನ್ನ ಮಾತು.
ಏ, ನಾವು
ನಾವು ಆಮೇಲೆ ರೀಲ್ಸ್ ಮಾಡ್ತೀವಿ.
ನಾನು ಉಪ್ಪಿಟ್ಟು ಉಣ್ತೀನಿ.
ಆಂಟಿ, ನಾವು ಓ.
ಹೆತ್ತಾಗ ಎತ್ಲಾಕ ಗೊತ್ತಾಕೈತೆ.
ಹೋಯ್ ತಿಂದಿಲ್ಲ ಇನ್ಯಾಗ. ಅಣ್ಣ ತಮ್ಮ ಮ್ಯಾಚಿಂಗ್ ಆಗಿರಲ್ಲ ಇಬ್ರು.
ನಾವು ಆಂಟಿ.
ಓ ಗೆಳೆಯ.
ಆಂಟಿ.
ಜೀವದ್ ಗೆಳೆಯ.
ಸರಿತಾ ಆಂಟಿ.
ಶಾನಿ ಪ್ರೀತಿ ಕಣ.
ಸರಿತಾ ಆಂಟಿ, ನೀನ್ ನಿನ್ ಮಗ ಇಬ್ರೇ ಉಪ್ಪಿಟ್ಟು ತಿಂದ್ರೆ ನಾವೆಲ್ಲ ಹೋಗಮ್?
ಮತ್ ಯಾರ್ಯಾರು ತಿಂತೀರಿ ಹೇಳ್ರಿ, ಅವ್ರ ಹೆಸರ ಮೇಲೆ ಉಪ್ಪಿಟ್ಟು ಮಾಡ್ತೀನಿ. ಯಾರ್ಯಾರು ತಿನ್ನಲ್ಲ ಹೇಳ್ರಿ.
ನೀವೆಲ್ಲ ಅನ್ನ ಅನ್ನ ಬೆಳೆಸಿರ್ತೀನ್ರಿ ನೀವು.
ಹೌದು ನೋಡ್ರಿ, ಇವ ಹೆಂಗದ ನೋಡ್ರಿ. ಅನ್ನ ಬೇಯಿಸಾರ್ ತಿನ್ಬೇಕಂದ್ರೆ ಉಪ್ಪಿಟ್ಟು ಬಿಟ್ಟು ನಾವು. ಓ.
ನಾನು ಉಪ್ಪಿಟ್ಟು ತಿಂತೀನಿ, ಆದ್ರೂ ಒಂದ್ ರೊಟ್ಟಿ ಉಣ್ತೀನಿ.
ರವಾ.
ತಾವಲ್ಲ ನಾನು ವಿಡಿಯೋ ಮಾಡತ್ತೀನಿ, ಯಾರು ಇಲ್ಲ.
ಆಂಟಿ, ನಾಳೆ ಮನೆ ಹೋದಾಗ ಮನೆ ಸತ್ಯನಾಶ ಮಾಡ್ತೀನಿ.
ಎಲ್ಲರೂ ಅಡಿಗೆ ಕೊಲೆಗದಾರ.
ಏನಂತ?
ನಾಳೆ ಅವ್ರ ಮನೆಗೆ ಹೋದ್ಮೇಲೆ ಮನೆ ಸತ್ಯ.
ಯಾಕೋ ಯಾಕೋ ಹಂಗ ಅನ್ಬಾರ್ದು.
ಹೊರಗೆ ಹೋಗ್ಬೇಡ ನೀನು. ಅಕ್ಕಿ ಯಾರು ಟಾವೆಲ್ ತೋತ ಅಲ್ಲಿ.
ಅತ್ತಿಗೆ.
ಅಕ್ಕಿ ಟಾವೆಲ್ ತೋತಾರ, ಈ ಕಡೆ ಬರ್ರಿ.
ಗಮ್ಮ ಗಮ್ಮ.
ಗಮ್ಮ ಗಮ್ಮ. ಆಹಾ.
ಇವತ್ತು ಹಾ ಸರ್ ಆಂಟಿ.
ಅಪ್ಪು, ನೀ ತಿಂದಿಲ್ಲ ಚಟ್ನಿ? ತಿಂದ್ ನೋಡುವ.
ಮಣ್ಗಂಡ ಆಗತ್ರಿ, ಭಾರಿ ರುಚಿ ಇದು.
ಭಾರಿ ರುಚಿ ಅದ.
ಬಿಸಿ ರೊಟ್ಟಿ, ತುಪ್ಪ ಇದಾಗ್ಬೇಕು.
ತೋತಿ ಬಿಡ್ರಿ, ತೋತಿ ಬಿಡ್ರಿ. ಅಷ್ಟೇ ಯಾಕೆ ಕ್ಲೀನ್ ನೋಡ್ರಿ, ಎಷ್ಟ್ ಕ್ಲೀನ್ ತರಿಸ್ನ ನೋಡ್ರಿ ನಮ್ಮ ತಮ್ಮ.
ಶೇಂಗಾ ಚಟ್ನಿ ಮಾಡ್ಕೊಂಡ್ ಬಂದೇನ್ರಿ, ಅಗಸಿ ಚಟ್ನಿ ಮಾಡ್ಕೊಂಡ್ ಬಂದೇನ್ರಿ, ಕೆಂಪ್ ಚಟ್ನಿ ಮಾಡ್ಕೊಂಡ್ ಬಂದೇನ್ರಿ. ಆಮೇಲೆ ಮಿಸಲ್ ಪಾವ್ ಸರ್ಪ್ರೈಸ್ ಮಾಡ್ಬೇಕಂತೆ, ಅದಕ್ಕೆಲ್ಲ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾ ತಗೊಂಡ್ ಬಂದೀನಿ. ಬಟ್ ಎಲ್ಲ ಕ್ಯಾನ್ಸಲ್ ಆಗ್ಬಿಡ್ತು.
ನಮ್ಮ ಅಕ್ಕ ನಮ್ಮ ಮಾಮನಿಂದ.
ಕ್ಯಾನ್ಸಲ್ ಆಗಿಬಿಡಿತು ಪಾಪ.
ನಮ್ ಸರ್ ಭಾಳ ಇಷ್ಟ ರೀ ಮಿಸಲ್ ಪಾವ್. ವಿಡಿಯೋದಾಗ ನೋಡ್ತಾಳಲ್ಲ, ಹಾ ಸೀತಕ್ಕ ನೀ ಬಾರಿ ಮಾಡ್ತಿ ಅಂತಾಳ್ರಿ. ಅಲ್ಲೇ ಬಾಯ ನೀರ್ ತರಿಸ್ತಾಳ ಪಾಪ ಹುಡುಗಿ. ಅಲ್ಲಿ ಬಾಯ ನೀರ್ ತರ್ಸೋದ್ ಬೇಡ, ಇಲ್ಲಿ ಬರ್ನ ಮಸ್ತಾಗಿ ಮಾಡ್ಕೊಟ್ರ ಸಂಜೆ ಮಾಡಿ ಹೋಗೋಣ ಎಲ್ಲಾರು ಇರ್ತಾರಂತ ನಾ ಅನ್ಕೊಂಡೆ. ಎಲ್ಲ ತಂದಿನಿ, ಅದು ಬೇಕಾದ್ರೆ ಮಸಾಲೆ ತಂದಿನಿ, ಉಸುಳು ತಂದಿನಿ, ಆಮೇಲೆ ಅದು ಮಿಕ್ಸರ್ ತೊಗೊಂಬಂದಿನಿ, ಪಾವ್ ತೊಗೊಂಡ್ ಬಂದೀನಿ, ಅಲ್ಲ ತೊಗೊಂಬಂದಿನಿ, ನಿಂಬೆಹಣ್ಣು ತೊಗೊಂಬಂದಿನಿ, ಎಲ್ಲ ತೊಗೊಂಬಂದಿನಿ. ಬಟ್ ಈಗ ಅದು ಶಿಫ್ಟ್ ಆಗ್ತೈತಿ. ಎಲ್ಲಿ ಶಿಫ್ಟ್ ಆಗ್ತದಂತೇಳಿ ನೀವು ಲಾಗ್ದಾಗ ನೋಡ್ರಿ. ಬಾಯ್.
ಹೊಟ್ಟೆ ನಮ್ಮ ಮುತ್ತೆ ನೋಡ್ರಿ, ಹೊಟ್ಟೆ ಹಸಿತು, ಜಲ್ದಿ ಊಟ ಮಾಡೋಣ. ಮತ್ತೆ ಇನ್ನೊಂದ್ ಸ್ವಲ್ಪ ಹಾಕೊಂಬರ್ಲಿ.
ಅನ್ನ ಇದು ಅನ್ನ ಐತಲ್ಲ.
ಏನ್ ಹಾಕೊಂಬರ್ಲಿ ಮತ್ತೆ?
ಏನಾರ ಹಾಕೊಂಬ. ಈ ಹೊತ್ತಾಗಿದೆ ಇನ್ನ.
ಹಲೋ.
ಹಾಯ್ ಫ್ರೆಂಡ್ಸ್, ಬರ್ರಿ, ನಾವು ನಾಳೆ ತಡಕ್ ಹೋಗಕ್ಕೆ ರೆಡಿ ಇದೀವಿ. ಇನ್ನೊಂದು ಇದು ನಮ್ಮ ಚುಟ್ಟನ್ ಡ್ರೆಸ್ ಹಾಕೊಂಡಿದ್ದೀನಿ ನಾನು.
ಭಾಳಷ್ಟು ಟಾಪ್ ಅದಾವು.
ನಾವು ತಡ್ಕೊಂತೀವಿ. ನಮ್ಮ ಮಾಮ ಬೈದಾನ್ರಿ ನಮಗ.
ಮಾಮ ಬೈದಾನ್ರಿ, ನಿಮ್ ಊರಿಗೆ ಹೋಗ್ರಿ ನೀವು ಅಂತೇಳಿ.
ನಮ್ಮ ಮಾಮ ಬೈದಾನ್ರಿ, ನಮ್ಮ ಊರಿಗೆ ಹೊಂಟಿರಿ ನಾವು.
ಅದಕ್ಕ ಹೊಂಟಿವಿ ನಾವು.
ಹೆಂಗಿದ್ರು ನಾಲ್ಕು ಕುಡ್ದಾಗೈತ್ರಿ, ಅವತ್ತು ನಾವು ತಲೆ ಬಂದ್ಬಿಡ್ತೀವಿ. ನಮ್ಮ ಚುಟ್ಟನ್ ಕರ್ಕೊಂಡ್ ಹೊಂಟಿರಿ ನಾವು.
ಮದಿ ಮಗ ಕರ್ಕೊಂಡ್ ಹೊಂಟಿವಿ ರೀ, ಏನ್
ನಮ್ಮ ಚುಟ್ಟನ್ ಕರ್ಕೊಂಡ್ ಹೊಂಟಿರಿ ನಾವು.
ನೋಡ್ರಿ ಹೆಂಗದ ನಮ್ಮ ಮಾಮ. ಹೌದಿಲ್ಲ ಮಾಮ?
ಎರಡು ಬ್ಲಾಕ್ ಚಾಲು.
ಎರಡು ಬ್ಲಾಕ್ ಚಾಲು. ನೋಡ್ರಿ ನಮ್ಮ ಮಾಮ ಹೆಂಗದಾನ. ಹೋಗ್ಬಿಡ್ರಿ ನೀವು, ಹೋಗ್ಬಿಡ್ರಿ ಅನ್ನಕತ್ತಾನ. ಹಂಗಾಗಿ ನಮ್ಮ ಮದಿ ಮಗ ಕರ್ಕೊಂಡ್ ಹೊಂಟಿವಿ ನಾವು.
ನೀವು ಟೆಕ್ನಿಕಲ್.
ಶಾಣೆ ಅದಾನ. ಹೌದಾ?
ನೇ ಚುಟ್ಟು.
ತುಟ್ಟಿ ಅಕ್ಕ. ಬರೀ ಅಪ್ಪ. ಓಮ.
ಏನು ಮಾತಾಡಲ್ಲ.
ಚಲೋ ಮಾಡು.
ಸೈಲೆಂಟ್ ಅದ. ನೀವು ನೀನ್ ಅಂದ್ರ ಅಂಜಿ ಬಿಡ್ತಾನ.
ಚಲೋ ಚಲೋ ಚಲೋ.
ನಮ್ ಸ್ನೇಹ ಅಂದ್ರ ನಮ್ ಸರುಣ್ ಅಂದ್ರ ನಮ್ ಪಿಲ್ಲೆ ಬಾಳ ಅನ್ಸ್ತದ.
ಏ, ನೀ ಮುಟ್ಬೇಡ.
ಆಕಿಗ್ ಹೋಗ್ಬೇಕೀಗ. ಒಟ್ಟ ಮಾತಾ ಬರಲ್ಲ ಹುಡುಗ. ಅದ್ರಾಗ ಈ ಎರಡು ಮೂರ್ ದಿನ ಊರಿಗೆ ಬಂದಿದ್ವಲ್ಲ.
ಚುಟ್ಟನ್ ಡ್ರೆಸ್ ಹೆಂಗ್ ಕಾಣತ್ತಿತ್ತು ಕಮೆಂಟ್ ಮಾಡ್ರಿ.
ಚಲೋ.
ಆಹಾ ಹಾ ಸದ್ಯಕ್ಕ. ಆಹಾ ಹಾ, ಎಂತ ಸಂಭ್ರಮ, ಮನೆ ಮಂದಿ ಎಲ್ಲ.
ಮುಂದಿನ ಗೊತ್ತಿಲ್ಲ.
ಹಿಂಗ್ ಮಾಡು.
ಗೊತ್ತದು.
ಆದ್ರ ನಿಮ್ಮ ತಯಾರಾಗಂತ ಏನ ಆಗಿನವ.
ಯವ್ವ, ಈಗ ಮಾಡಿ ನನ್ನ ಗಂಡ ಹತ್ತೂರಿಗೆ ಬಸ್ ಸ್ಟ್ಯಾಂಡ್ ಕುಂದಿರ್ತಾನ, 12ರ ತನ ಅಲ್ಲೇ ಕೂತಿದ್ವಿ.
ನಿಮ್ಮ ಮಗಳ ನೋಡಿ, ಇದು ನೋಡಿ.
ಅಲ್ಲ, ಒಂದ್ ಬಸ್ ಬಿಟ್ರಿ ಇನ್ನೊಂದ್ ಬಸ್ಸಿಗೆ ಬರಕ್ ಟೈಮ್ ಇರ್ತ. ಇಲ್ಲ, ಇದೊಂದು ಹೋತ ಭಾಳ ಮೂವತ್ತಕ್ಕ ಎಲ್ಲಿ ನೋಡು. ಇನ್ನ ಹೆಂಗ್ ಹೆಂಗ್ ಹಾಕೊಳಕತ್ತಿ ನಂಗೊಂದು ಶೈನಿಂಗ್ ಬರ್ತದೆ.
ಬ್ಲಾಗ್.
ನೋಡ್ರಿ, ಎಲ್ಲರಿಗೂ ಇದು ಮಾಂಗಲ್ಯ ಇಷ್ಟ ಆಗತ್ತದ, ನಿಮ್ಗೂ ಇಷ್ಟ ಆಗೈತಿ. ನಾನು ಕೂಡ ಇದನ್ನ ಸದ್ಯದೊಳಗ ಸೇಲ್ ಮಾಡಕ ಸ್ಟಾರ್ಟ್ ಮಾಡ್ತೇನೆ.
ಏ ಅಕ್ಕ, ಯಾರ್ದು?
ನಿನ್ನ ಪಿಲ್ಲ ಕೊಟ್ಟು ಕೇಳಿ.
ಎತ್ ಹೇಳಿ ಜಳಕ ಮಾಡತ್ತ ಅಂತ. ಆ ಅಕ್ಕ, ಎತ್ ಹೇಳಿ ಜಳಕ ಮಾಡತ್ತ ಅಂತ. ಆ ಜಳಕ ಮಾಡತ್ತ ಎತ್ ಹೇಳಿ.
ಚಾವಿ ಏ ಒಮ್ಮನ್ ಕೈ ಚಾವಿ ಇಲ್ಲ ನೋಡು, ಹಾಕಿ ಹಿಡ್ಕೊಂಡಿದ್ದ ಸದ್ದಿಲ್ಲ ನೋಡು. ಒಮ್ಮನ್ ಕೈ ಚಾವಿ ಇತ್ತು, ಸದ್ದಿಲ್ಲ. ಮಾಮ ಇಸ್ಕೊಂಡೇ ಮಾಡಿ ನೋಡು.
ಮೊಬೈಲ್ ಯಾರ್ದು ಬರ್ಸದ ನಿಂದ?
ಚುಟ್ಟೆ ಅಕ್ಕಚ.
ಕಟ್ ಮಾಡಿ, ಕಟ್ ಮಾಡಿ.
ಕಟ್ ಮಾಡ್ಲಾ?
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಾವು ಮುರಾಳಿಗೆ ಬಂದೀವಿ. ನಮ್ಮ ಅಕ್ಕಾಗ ಇಷ್ಟು ಚಂದ ಮೇಕಪ್ ಆಗೈತಿ ಅಂದ್ರ ಅರ್ಧ ಇಂಚ್,
ಮೇಕಪ್ ಎಲ್ಲ ಬೆಳ್ಳಗಾಗಿ ಮತ್ತೆ.
ಅರ್ಧ ಇಂಚ್ ಮೇಕಪ್. ಯಾಕಂದ್ರೆ ರೋಡಿನ ಕೆಲಸ ನಡೆದೈತಿ. ಬಾಕ್ಲ ಹತ್ತಲ್ಲೇ ಬ್ಯಾಗ್ ಇಟ್ಕೊಂಡು ಆ ಕಡೆ ಮನೆಯಾಗ ಕುಂತ್ ಬಿಟ್ಲು, ಈ ಕಡೆ ಮುಂದೂ ಬರ್ಲಿಲ್ಲ. ಬಂದಂಗ ಆತ ನಮ್ಮ ಬಸ್ ಬಂತಕ್ಕ, ಬಸ್ ಬಂತ್ ಬರ್ರಿ. ನಡ್ರಿ ನಡ್ರಿ. ಶ್ರೀ ಬಸ್ ಬಂತ್, ಬೂಟ್ ಹಾಕೋ.
ಏ ಶ್ರೀ ಬಾಯ್.
ಹಚ್ಚ ಹಚ್ಚ ಅಂದ್ರ ಹಾಕಂದಂಗ ಹಾಕು ಹಚ್ಚು ಎಲ್ಲದಕ್ಕೂ ಒಂದ ಹಚ್ಚ ಹಚ್ಚ.
ಮಮ್ಮಿ ಒಳಗಿಚ್ಚ ನೈ ಇತ್ಲ ಪುಟ್ಲ.
ಏನು?
ಏ ಸ್ನೇಹಕ ಬಾಯ, ಈಗ ಅಲ್ಲಿಡು ಹಾಲು ಕಾಸು ಒಂದ್ ಸ್ವಲ್ಪ ಜಾಸ್ತಿ ಕಾಸು ಅವ್ರಿಗೆ ಉಣಿಸಿ ಹೋಮ್ ನಡ್ರಕ್ಕ ನಾವು. ಏ ದೊಡ್ಡ ಪ್ರಮಾಣದಾಗ ಇಟ್ಟಿದ್ದಂಗ ಅದಾಳ ಆ ಕಡೆ ಎಲ್ಲ ಮಂದಿಗೆ. ಆಗ ಮೊದಲಿದ್ದವರು ಗೆಳತಿಯರು. ಯಾರು ಹೇಳಿದ್ರು?
ನೀರಂಗವ.
ಹ್ಮ್.
ನೀವು ನಿನ್ನ ಹೇಳಕ್ ಬಂದಿದ್ಯಮ್ಮ, ನೀ ಇದ್ದಿಲ್ಲ ಅಂತ ಮನ್ಯಾಗ. ಯಾವಾಗ ಬಂದಿ ಅಂತಿ. ಏ ತೊಂಬ ಗ್ಲಾಸು.
ಏಯ್
ಇದ್ರಾಗ ಹಾಕೊಂತಿ ಏನ್ ನೀನು? ಕುಡಿ.
ಅಚ್ಚ.
ಏ, ಹಚ್ಚಕ್ಕ ನೀವು ಒಬ್ಬರೇ ಇಲ್ಲ. ಇಡಿ ಪಿಲ್ಲು ತಡಿ, ಇಡಿ ಇಡಿ ಪಿಲ್ಲು.
ನೀ ಶಾಣೆಲ್ ಹೋಗನ್ ಯಾವ, ನೀ ಶಾಣೆಲ್ ಹೋಗನ್.
ಇಡಿ ಇಡಿ.
ಹಂಡಲ್ಕಿ.
ಅಚ್ಚ, ನೀ ಓಮ್ಕ ಪಿಲ್ಯಾಗಿ ಸದ್ ನನ್ನ ಬಂಗಾರ ನೀನಂತ ಜರ ಪ್ರೀತಿ ಮಾಡಿ ನೀನು. ಅವನ್ ಚೂಟಿ ಹರಿದು ಅವ್ನ್ ತೆಗಿಸಿ ತಾನ ಕುಂದಿರ್ತಾನ.
ಜಿಟ್ಟಿ ನೋಡಲ್ಲಿ ಹಚ್ಚ ಹಚ್ಚ ಹೋಗಿ ಚೇಂಜ್ ಬರ್ತಾನ.
ಉಳ್ತಾನ ಚವಿ ಅನ್ಸಿಲ್ಲ ಹೋಗೋದು.
ಇನ್ನೆರಡು ದಿನಕ್ಕೆ ಮುಕ್ಕಳು ಸೌಳು ಹಿಡ್ತೈತಿ ಇಲ್ಲಿ ಅಂದು.
ಅಚ್ಚ.
ಏನ್ ಮಾಡ್ಲಿ, ಚೆಲ್ಲ.
ಅಚ್ಚ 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 ಅಚ್ಚ.
ಇಡಿ, ಅಲ್ಲೇ ಹಚ್ಕೊಂತ ಕುಂದ್ರಲಿ ಇಡಿ.
ಪಿಲ್ಲೆ ಪಿಲ್ಲೆ ಜರ ಸೈಡ್ ಸರಿ ಅಪ್ಪಿ.
ಬಾಗಿನ ಬಾಯಿ ಮಾಡ್ದಂಗ ಮಾಡ್ತಾನ.
ಯವ್ವೋ.
ಲೇ, ಕೈ ಕೊಡು, ಕೈ ಕೊಡು. ಲೇ, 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 ಬಾಟ್ಲಿ. ಅಯ್ಯೋ.
ಹಿಂಗ ಮಾಡಿದ್ದ ಚಿಕ್ಕಮ್ಮರಾಗ ಎಳ್ನೀರು.
ಸರಿ ಸರಿ.
ಸಿಟ್ಟು ಬಂತವಾಗ, ಸಿಟ್ಟು ಬಂತವಾಗ. ನಾನು ನೀನು ಹೋದಾಗ ಎಳ್ನೀರು ಚಿಲ್ಲ ಸುಂತಾಕ ಎರಡನಿ ನೀರು ಅದು.
ಏ
ಫೋನ್ ಓಂಕಾರ ಓಮ, ಯಾರಪ್ಪಾಜಿ? ಯಾರು? ಯಾರಪ್ಪಾಜಿ? ಯಾರು? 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 ತುಗ ತುಗ ಓಂಕಾರ ತುಗ. ಡಿಶುಮ್ ಕರ್ ಒಮ್ಮ, ಡಿಶುಮ್ ಕರ್ ಒಮ್ಮ, ಡಿಶುಮ್ ಮಾಡು. ಚಸ್ಮಾ.
ले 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 ले, क्या चाहिए चाहिए चाहिए, क्या चाहिए? ले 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 ले।
ಸುಮಿರ್ ನೀನು.
ले ले ले, no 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 no.
ಕೊಡ್ಬೇಕು, ಕೊಟ್ಟು ಬಿಡ್ಬೇಕು. ಹೋಗ್ ಹೋಗ್, ಇಸ್ಕೋ. ಸಿರಿಯಾ! ಇಷ್ಟು ದಿನ ಎಲ್ಲರೂ ಸೃಷ್ಟಿನ ಪಾಸ್ ಮಾಡ್ತಿದ್ರು. ಚುಟ್ಟಿ ಶಾಣೆ, ಚುಟ್ಟಿ ಸೈಲೆಂಟ್ ಅಂತೇಳಿ ನಮ್ಮ ಬಾಗು ಜಾಸ್ತಿ ಬಿಡೋದಾಗ ಬಂದೇ ಇಲ್ಲ. ಆಕೆ ಏನು ಮಾಡ್ತಾಳ ಅಂದ್ರೆ ಯಾರಿಗೂ ಗೊತ್ತೇ ಇಲ್ಲ. ನೋಡ್ರಿ ಇಲ್ಲಿ ಇವತ್ತ ಮನಿ ಒಳಗ ನಾನು, ಭಾಗ್ಯ, ಎರಡು ಮಕ್ಕಳು, ನಾ ಇಷ್ಟೇ ಜನ ಆಗ್ಬಿಟ್ಟಿವಿ.
ನಮ್ಮ ಮಮ್ಮಿಯರಿಗೆ ನಮ್ಮ ಅಂಟೇರಿ ಸರ್ಪ್ರೈಸ್ ಕೊಟ್ರ ಅಂತಂದ್ರಿ ಅಂಟೇರು. ಅದಕ್ಕಂದೆ ತೊಗರಿ ಹಾಕೊಂಡಿರಿ.
ಈಗ ಇವನ ಒಲಿ ಹಚ್ಚಾಳ್ರಿ ಗ್ಯಾಸಿನ ಮ್ಯಾಗ ಕುದಿಸಂದೆ. ಅಂಟಿ ಗ್ಯಾಸಿನ ಮ್ಯಾಗ ಕುದಿಸಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತೇಳಿ ಒಲಿ ಹಚ್ಚಾಳ್ರಿ. ಒಲಿ ಹಚ್ಕೇಸ್ ಈಗ ಒಲಿ ಮ್ಯಾಗ ಇಡಾಕ್ರಿ.
ನೀರು ಹಾಕಿನ್ರಿ ಅದು ಮುಳುಗೋಷ್ಟು.
ಹ್ಞೂ.
ಈಗ ಅಡ್ಗಿಗೆ ಹಾಕು ಸಕ್ಕರೆ ಹಾಕ್ಬೇಕು.
ಅಡ್ಗಿಗೆ ಹಾಕು ಸಕ್ರೆ ಅಂದ್ರೆ ತಳಗಿರ್ಬೇಕಲ್ಲ. ಅಡ್ಗಿಗೆ ಹಾಕು ಸಕ್ರೆ ಅಂದ್ರೆ ಆರ್ತ್ರಿ ನಮಕ್, ಉಪ್ಪು. ಸಂಜೆ ಟೈಮ್ದಾಗ ಈ ಕಡೆ ಅನ್ನಲ್ಲ ಅಂತೇಳಿ
ಅಲ್ಲಿ
ಉಪ್ಪು ಅಂತ ಹೆಸರು ಇಡಲ್ಲ ಅಂತ ಅಂತಾರೆ. ಹಾಂ.
ಅಲ್ಲಿ ಮ್ಯಾಗ ನೋಡು.
ಇಲ್ಲೆಲ್ಲಿ?
ಅಯ್ಯಾಚಾರ ಮಾಡ್ಸಾರ್ರಿ ಗಂಡು ಮಕ್ಳಿಗೆ, ಹಂಗಾಗಿ ಅದ್ರದ್ದು ಫಂಕ್ಷನ್ ಐತ್ ನೋಡ್ರಿ. ಹೆಂಗಂತಾಳ ನೋಡ್ರಿ ಪಾಪ ನಮ್ಮ ಅಣ್ಣಗ.
ಅಲ್ಲ, ಮತ್ತೆ ಹೇಳ್ಬೇಕಿಲ್ಲ, ಮತ್ತೆ ಮೊದಲು ಹೆಂಗಿತ್ತು ಮಗ, ಈಗ ಹೆಂಗ್?
ದೀಪ ಅಂತ ಕೊಡ್ಕೊತಾರ ನಾವು.
ಕುಂಕುಮ ಕೊಡ.
ಕುಂಕುಮ ಅಲ್ಲಿ ಒಳಗ ಅದ.
ಗಡಂ ಬಂದ.
ನಾ ಹೇಳಿನಿ ಫಸ್ಟ್.
ನಿಮ್ಮ ಅಮ್ಮ ಚಾವಿ ಕೊಟ್ಟ ನನಗೆ ಬೈಕಿಂದು.
ಚಾವಿ ಎಂತದ್ ಹೇಳ?
ಬೈಕಿಂದು ಇಲ್ಲ ಐತ್ ನೋಡ್, ನಾವ್ ಇಲ್ಲೇ ಹುಡ್ಕಾಡಕ ನಿನ್ ಕೈ ಕೊಟ್ಟ ಹೇಳಕತ್ತೀವಿ.
ಯಾವ ಹಿಡಿ.
ನಮ್ಮ ಮಗಂದು IHR.
ಹಾ, ಹೇಳ್ರಿ.
ಬುಧವಾರ.
ಆರಾಮ್ ನೋಡಪ್ಪಿ, ನೀ ಆರಾಮ? ಅಮ್ಮನ ಆರಾಮಂದ?
ಎಲ್ಲಾರು ಬಂದು
ಅಮ್ಮ ಬಂದಿಲ್ಲ. ಹಾ.
ಮಾಡಿ ಹೋಗಿದ್ದಾರೆ, ಇನ್ನ ಮಾಡ್ಬೇಕು.
ನೀವು ಆರಾಮದ?
ಏ, ಚಾವಿ ಕೊಟ್ಟೆ, ನಿಮ್ಮ ಅಕ್ಕನ್
ಮನ್ಯಾಗ ಅಮ್ಮ. ಚಲೋ ತಗೊಂಬಂದಾಳಂತ, ಉಡ್ಬೇಕಂತ.
ಹಾಕ್ಬಿಡು ಟೊಪ್ಪಿಗೆ ಅಣ್ಣಗ. ಆ ವೀರೇಶ ಕರಿ ಹಾಕ್ತಾನ.
ಏ ಅಪ್ಪಿ, ಇರು. ಬಿದ್ದ ಬಾಳ ವರ್ಷ ಆಗಿತ್ತ. ಈಗ.
ಈ ಕಡೆ ನೋಡ್ ಸರ್, ಈ ಕಡೆ ನೋಡೋಣ. ಗೆಳತರ್ ಗೆಳತದ್ರಿ ಇದು ಪ್ರೀತಿ. ಹಾ, ಆಕಿ ನಮ್ದು ರತ್ನನಿಗೆ ಹೇಳ್ತ್ರಿ ಅಲ್ಲಿಂದ ತೆಕಿ.
ನಂದು ಮಕ್ಳಿಗೆ ಚಲೋ ನಂದು ನನ್ ಕೈಲಿ ಆಡೋದ್ ಕೊಟ್ಟಿಲ್ಲ, ಮಕ್ಳಿಗೆ ಒಂದು ಟಿ ಶರ್ಟ್ ಎಲ್ಲ ತಗೋ.
ಏ ನಾನಿ ಹೇಳಣ ಅಲ್ಲ ದೀಪ, ನೀ ಹಂಗ ಆಕಿ ನಡಿ ಅನ್ನ, ನಾ ಓಡ್ ಬಂದೀನಿ. ನಾ ಒಳ್ಳೆ ಹೋಗೋದಾಗ ನಿನ್ ಮಕ್ಳಿಗೆ ಏನಾರ ಗಿಫ್ಟ್ ಹತ್ತು ಕೊಡ್ತೀನಿ. ಉದ್ರಿ.
ಯಾಕಂದ್ ಕೊಡ್ತೀನಿ?
ಏ.
ಇದು ಏನ್ ದೊಡ್ಡ ಮಾಡ್ಬಾರ್ದು. ಏ, ಹುಚ್ಚಿ, ಹುಚ್ಚಿ ಅಂತ ಸರಿ. ಬೇಡ, ಬೇಡ.
ಅಲ್ಲದ ಅಲ್ಲ, ದಗದ ಅಲ್ಲದ.
ಬೇಡ, ಹಾಕು.
ಏ, ಆಕಿನಿಂದ ನೀ ಮಾಡಕತ್ತಿ ಬಿಡು, ಅದೇನ ಅಲ್ಲ. ಏ ಹುಡುಗಿ, ಅಲ್ಲಿ ನೋಡ್ರಿ ಹೆಂಗ್ ಮಾಡ್ತಾ.
ಜಂಪರ್.
ಏ ಇಲ್ಲ, ನಾನು ಹಂಗೆ ಅರ್ಜೆಂಟ್, ನಾನು ಹಂಗ ಬಂದೆ. ನನಗ್ ಸರಿ ಅನ್ಸಲ್ಲ ಅದು. ಒಲೆ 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 ಒಲೆ, ನಾ ಮತ್ ಬರ್ತೀನಿ. ವಿಡಿಯೋ ಮಾಡತ್ತೀನಿ ನಾವು. ನಾ ಮತ್ ಬರ್ತೀನಿ.
ಅವ್ರು ಮಾಡ್ತಾರ.
ನಾ ಮತ್ ಬರ್ತೀನಿ. ನೀ ಸಣ್ಣಕ್ಕೆ, ನಾ ಸಣ್ಣಕ್ಕೆ. ಹೇಳಿದ್ ಮಾತ್ ಕೇಳ್ಬೇಕು. ಬೇಡ, ಇಲ್ಲ ಇಲ್ಲ, ಮತ್ ನಾವು ಮತ್ ಬರ್ತೀನಿ. ನಾ ಬರ್ತೀನಿ, ನಾ ಒಳ್ಳೆ ಬರ್ತೀನಿ, ನಾ ಇರ್ತೀನಿ, ನಾ ಬರ್ತೀನಿ. ನಾ ನಿನ್ ಮಕ್ಳಿಗೆ ಏನಾರ ತಗೊಂಡ್ ಬರ್ತೀನಿ, ಅವಾಗ ನಂಗೆ ಕುಕ್ಮ ಹಚ್ಚಕತ್ತಿ. ಈಗ ಬರೇ. ಹಾ ಹಾ, ನಾನು ಹಂಗ ಬಂದೇನ್ರಿ ಫ್ರೆಂಡ್ಸ್. ಸದ್ಯಕ್ಕೆ ಹುಡುಗರಿಗೆ ಏನೋ ತಂದಿಲ್ಲ, ಯಾಕಂದ್ರೆ ಅಲ್ಲಿಂದ ನೆರ್ಬೆಂಚಿಲಿಂದ ಡೈರೆಕ್ಟ್ ಇಲ್ಲಿಗೆ ಬಂದೀವಿ. ಏ, ನಾ ಒಳಗೆ ಬರ್ತೀನಿ ಅಂತ ಹೇಳ್ತೀನಲ್ಲ, ನಿನ್ ಮಕ್ಳಿಗೆ ಏನಾರ ತಗೊಂಡು. ದೀಪಕ್ಕ.
ಜಂಪರ್ ಪೀಸ್ ಅಷ್ಟೇ ಕೊಡು. ಬ್ಯಾಡ, ನಾ ಸದ್ಯಕ್ಕೆ ಕೊಡ್ತೀನಿ.
ಇಲ್ಲ ಇಲ್ಲ, ಹಾ, ಇಲ್ಲ ಇಲ್ಲ ಇಲ್ಲ, ಬೇಡ. ನಾ ಮತ್ತೆ ಬರ್ತೀನ, ನಾ ಬಂದ ಮಾಡಕತ್ತಿ. ನಾ ಒಳ್ಳೆ ನಿನ್ ಮಕ್ಳಿಗೆ
ಸಪ್ರೇಟ್ ಇಬ್ಬರಿಗೆ ಸೇಮ್ ತಗೊಂಡ್ ಕೊಡಿಸ್ತಿದ್ದೆ.
ನನಗ ಬರೇ ಕುಕ್ಮ ಹಚ್ಚ.
ಎಷ್ಟು ತೊಲಿದು?
ಕಾಂಪಿಟೇಷನ್ ಅಪ್ಪಿ ಸದ್ಯ ಮನೆ ಲಾಗ್.
ಅಕ್ಕ, ಎಷ್ಟು ತೊಲಿದು?
ಐತಲಿ.
ವಾವ್, ಮಂಗಲ್ಯ ಚೈನಾ.
ನಂದಿತ್ಲ ಮೊದ್ಲಿಂದ.
ನಮ್ಮ ಸೈತಕ್ಕನ ಹೊಸ ಮಂಗಲ್ಯ ಚೈನಾ ನೋಡ್ರಿ.
ನಾಲ್ಕು ತಲಿ ಮದ್ ಮದ್ ನಂದು ಹಿಂಗೆ ಐತಪ್ಪಿ ಬಂಗಾರದ ಮೊದಲ.
ಅದು ಶಾರ್ಟ.
ಯಾಕೆ ಮತ್ತೆ ಶರ್ಟ್ ತಗೊಂಬಂದಿ?
ಈಗ ಇತ್ತಿಲ್ಲ.
ಮ್ಯಾಚಿಂಗ್ ಆತೋ ತೊಗೊಂಬಂದೆ.
ಬಾ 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 ಬಾ.
ಒಂದ ತೊಂದ್ರೆ ತುಟಿ ಬೀಳ್ತೈತಿ ನನಗ.
ಬಾ ಮೇಡಮ, ಪಟಕನ.
ಚಂದವಿಲ್ಲ.
ಯಾರು ಯಾರು ಹೋಗೋರಿ ಸದ್? ಮತ್ತೆ ಇಬ್ರೇ? ಅದೇನ್ ಗಾಡಿ ಮೇಲೆ ಮತ್ತೆ ಸುರೇಶ್ ಬರ್ತಾ, ಸುರೇಶ್ ನಾಳೆ ಹೋಗ್ತಾನ್ರಿ?
ಇಲ್ಲೇ ಇರ್ತಾನ.
ನಾಳೆ ಹೋಗ್ತಾ ಇಲ್ಲ?
ಇಲ್ಲ, ಇಲ್ಲೇ.
ಇಲ್ಲೇ ಹೆಂಗಿರ್ತಾನ? ನೀವು ತೀರಾ ಮಾಡಿ ನಂಬ್ತ ನಾನು ಇಲ್ಲೇ ಇರ್ತಾನ, ನಂಬಿಡ್ತಾನ. ಹೌದಾಡ್ರಿ ಹೌದಾಡ್ರಿ ಅಂತ ಹೋಗ್ಬಿಡ್ತಾನೆ.
ಅಯ್ಯ, ಇಟ್ಕೊಂಡ್ರೆ ಏನ್ ಮಾಡ್ತೀರಿ ನೀವು?
ನಾವ ಇಲ್ಲೇ ಮದಿ ಮಗಳು.
ಹಾ, ಹೋಗ್ಬರ್ರಿ ಹೋಗ್ಬರ್ರಿ.
ಯಾಕೆಲ್ಲ ಅಂದ್ರೆ ಇಲ್ಲಿಂದ ಕಳ್ಸ್ಬೇಕ್ರಿ ಆಕಿನ. ಹೋಯ್ ಬರ್ರಿ ಹೋಯ್ ಬರ್ರಿ, ಸೊಕಾಸ್ ಹೋರಿ ಯಾರಿ, ಸೊಕಾಸ್ ಹೋರಿ. ಹ್ಞೂ.
ಮಸ್ತ್ ಅದಾವೆ ಅಕ್ಕ, ಏಕ್ ನಂಬರ್. ನಮ್ಮ ಅಕ್ಕ ಮತ್ತ ತಾಳಿ ಸರ ತಂದಾಳ ನೋಡ್ರಿ, ಗೋಲ್ಡ್.
ನನಗೆ ಇಂಥದ ಲೈಕ್ ಇತ್ರಿ, ನೀವು ಸುಮ್ಮನೆ ಆ ಡಿಸೈನ್ ಲೈಕ್ ಮಾಡಿ.
ನನಗೂ ಇಂಥದ್ದು ಲೈಕ್ ಇತ್ತಪ್ಪಿ.
ನಮಗೂ ಇಂಥದ್ದೇ ಸುಮ್ಮನೆ MAG ಅವ್ರು ಇವ್ರು ಅಂತ ಹೇಳಿ ಎಷ್ಟು ಚಂದ ಐತೆ ಗೊತ್ತಾ?
ಇದ್ರಂತ ಕಣ ಯಾವ್ದು ಅಲ್ಲಪ್ಪಿ.
ಭಾರಿ ಚಂದ. ಓಲ್ಡ್ ಇದ್ರು ಗೋಲ್ಡ್ ಇದು.
ನಮ್ದು ಹಿಂಗೆ ಐತಪ್ಪ.
ನಾನು ನೋಡಿದೀನಿ ರೀ, ಗೋವಾಕ್ ಹೋಗಲ್ಲ ಯಾವಾಗ ನಾಲ್ಕು.
ಎಂಗೇಜ್ಮೆಂಟ್.
ಇದೇ ಚಂದ್ರಿ. ಅದ್ ಏನು ಸುಮ್ನೆ ಅದು ಒಂಥರ ಇದಾಗೈತಿ. ಇದೇ ಮಸ್ತ್ ನೋಡ್ರಿ.
ತಂದಾರ ನೀಗ?
ಅದ್ ಮುಗಿತ್ ಮಾಡಕ್ ಹಾಕಿಂದ ಕೊಟ್ಟಂಗ.
ಮುಗ್ದೈತಂತ.
ಮುಗ್ದು ಮುಗೀತ್ರಿ. ಅದೇನ್ ಸುಮ್ನೆ ಇಲ್ಲಿಗೆ ಬಂದ್ಬಿಟ್ಟೈತ್ರಿ ಪಾಯಿಂಟ್. ಇವ್ ನೋಡ್ರಿ ಈಗ ಆರು ಆರು ಕರಿ ಮನೆ ಎಷ್ಟು ಕರೆಕ್ಟ್ ಬಂದವು.
ನಾನು ಏನಂದಿದ್ದೆ, ಜಾಸ್ತಿ ಬಂಗಾರದ ಆಗಿರ್ಲಿಲ್ಲ ಅಂದ್ರ 3.5 ತೊಲಿ 4 ತೊಲಿ ಒಳಗಾಗಿತ್ತಂದ್ರ ಅದ್ರದ್ದು ಡಿಸೈನ್ ಬ್ಯಾಡ ಅಂದಿದ್ದೆ. ಆ ಡಿಸೈನ್ ಬ್ಯಾಡ ಅಂದಿದ್ದೆ.
ಇದೇ ಚಂದ ಯಾಕಕ್ಕ? ಇದೇ ಬೆಸ್ಟ್. ನಮ್ಮ ಅವಂದು ಹಳೆ ಮಾಡಲ್ ಇಲ್ಲೇ ಐತ್ರಿ. ಮನ್ಗಂಡ ಐತೆ, ಅಕ್ಕಿಂದ ಐತಲ್ಲ.
ಹ್ಮ್ ಹ್ಮ್
ಸಾವ್ಕಾಸ್ ಹೋರಿ.
ನೋಡ್ ನಮ್ ಕರಗ್ ನೋಡಿ ಎಷ್ಟು ಚಂದ ಕಾಣ್ತಾವ ಬಂಗಾರ.
ಎಷ್ಟು ತೊಲಿ ಐತಪ್ಪ ನಿನ್ ತಾಕ?
ಅಲ್ರಿ, ಕರಗ್ ಬಾ ಚಂದ ಕಾಣ್ತ್ರಿ.
ಹಂಗೆ ಅಪ್ಪ ಅದು.
ಹೌದ್ರಿ.
ಕರೆನಾ, ಬಂಗಾರದ ಬಾ ಚಂದ ಇರುತ್ತ.
ಐ ಕಿತ್ತಾನೆ ಒಳಗೆ ಕಿತ್ತಾನೆ ಎಷ್ಟು?
ಅದು ಸದ್ಯ ಹೇಳ್ಬಾರ್ದು.
ಒಂದು, ಎರಡು.
ನಾಳೆ ಬಗನ್ ಮಾಡ್ಸೋದಾದ್ರ ಮಿನಿ ಗಂಟೆನಿ ಇಂಥದ್ ಮಾಡಿಸ್ರಿಪಿ.
ಶಾರ್ಟ್ ತಾಳಿ ಮಾಡ್ತೀವಿ.
ಶಾರ್ಟ್ ತಾಳಿ ಈ ಡಿಸೈನ್ ಮಾಡಿಸ್ರಿ.
ಈ ಡಿಸೈನ್ದಾಗ ಮಾಡ್ಸಿರ್ ಚಂದ ಅನಸ್ತದ. ನಮ್ಮ ಕಡೆ ಕಳಸಿದ್ದು ಇರ್ತದ.
ಚೆನ್ನಾಗಿಲ್ಲ.
ಈ ಕಡೆ ಮಹಾರಾಷ್ಟ್ರ ಸೈಡ್ ಕಳಸಿಲ್ಲಪ್ಪ ತಾಳಿಗೆ.
ಅಲ್ಲ, ಈ ಡಿಸೈನ್ ಸಿಗ್ಲಿಲ್ಲ ಮೊನ್ನೆ ಹುಡ್ಕ್ಯಾಡ್ ಹುಡ್ಕ್ಯಾಡ್.
ಈ ಇದು ಈಗ ನಮ್ಮ ತಾಳಿ ಮ್ಯಾಗ ಹಿಂಗ ಕಳಸದಾವಿಲ್ಲ.
ಅಲ್ರಿ, ಕಳ್ಸಂಗ್ ಗೊತ್ತಾಗುತ್ತೆ.
ಹಾ, ಅವ್ರ ತಾಳಿಗಿರಲ್ಲ.
ಇಂಥದ್ದು ಇತ್ತಲ್ಲಿ ಆ ನಾಯಿ ಕಟ್ತಾರಲ್ಲ ಚೈನಾ, ಅಷ್ಟು ದಪ್ಪ. ಮತ್ತೆ ಇಲಿ ಬೀಳ್ತಿತ್ತು. 7,000 5,500 ಅಂತ.
ಮತ್ತ?
ಏ, ಯಾಕೆ ನಿನ್ ಕೈ ಮೇಲೆ ಸೃಷ್ಟಿ ಅಂತ ಐತೆ?
ಹ್ಞೂ ನೋಯಪ್ಪ, ನನ್ನ ಜೀವಕ್ಕೆ ಚುಟ್ಟೆ ಅಂದ್ರ.
ನೀವ್ ಆದ್ರೆ ಏನ್ ಕೇಳ್ಬೇಡಪ್ಪ ಯಪ್ಪ. ನೀ ನಮ್ ಸೃಷ್ಟಿ ಅಂದ್ರೆ ನೀ ಏನ್ ನಮ್ ಮನೆಯೊಳಗಂದ್ರ
ಏನ್ ತಿಳ್ಕೊಂಡಿ?
ಪಾಪ.
ಬಾರಪ್ಪ, ಆರಾಮಾಗೈತಲ್ಲ.
ನೀನು ಪ್ರಾಣ ಅಂತ ಇಟ್ಕೊಂಡಿ ಬೇಸಿ, ಇರ್ಲಿಕ್ಕಂದ್ರ ಅವ್ರ ಪ್ರಾಣ ಅವ್ರ ತಮ್ಮ.
ಈಗ ಫೋನ್ ಹತ್ಲಾರ್ಕ ಇದ್ದಲ್ಲಿ ಹೋಗಿದ್ದೇನ್ರಿ, ಹೇಳಿದ್ರಿ ಮುದಿಕ್ ಬಂದ ಯಾಕ ಈಗ ಹೊರಗ್ ಬಂದು ಓಡಿ ಬಂದ್ಬಿಟ್ ನಾನು.
ತಗೋಬೆ.
ಯಾಕ ಇನ್ನೊಮ್ಮೆ ಯಾವ ಕರೆ ಕರೆ ಕೆಲ್ಸ ಇರ್ತಾವ ಬೈ, ಹೇಳಿ ಎಲ್ಲ.
ಏ ಇಲ್ಲಪ್ಪ, ಹಿಂಗ ನನಗ್ ಮೋಸ ಮಾಡಿದ್ರ ನಾನು ಹೇಳಲ್ಲಪ್ಪ.
ಆ ಮೋಸ ಅಲ್ಲಿ ಜಾಗ ಆ ಮುದಿಕ್ ಹೆಂಗ್ ಮಾತಾಡೈತಿ, ಫೋನ್ ಹತ್ರ ಅಂತ ಹೆಂಗ್ ಹೇಳಿರಿ ನಾನು?